Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ತಾವು ಸಹ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಗೃಹ ಇಲಾಖೆಯನ್ನು ಹ್ಯಾಂಡಲ್ ಮಾಡಿದಂಥ ಅನುಭವ ಇದ್ದಂಥವ್ರು. ಈಗ ಸರ್ಕಾರ ಹೇಳುವಂಥದ್ದು ಇದು ನಾವು ಪರ್ಮಿಷನ್ ಕೊಟ್ಟಿದ್ದಂಥದ್ದಲ್ಲ, ನಾವು ಜವಾಬ್ದಾರಿ ಅಲ್ಲ ಅನ್ನುವಂಥ ಹೇಳಿಕೆಗಳು ಕೆಲವೊಂದು ಇಂತಹ ಸಂದರ್ಭದಲ್ಲಿ ಬೇಕಿತ್ತಾ, ಅಸಂಬದ್ಧ ಅಲ್ವಾ ಇದು ಅಂತ?
ಮೊಟ್ಟ ಮೊದಲನೇದಾಗಿ ಹನ್ನೊಂದು ಜನ ಸಾವನ್ನಪ್ಪಿರುವಂಥದ್ದು, ಹಲವಾರು ಜನ ಗಾಯ ಆಗಿರುವಂಥದ್ದು ಅತ್ಯಂತ ಶೋಕದ ಸಂಗತಿ, ದುಃಖದ ಸಂಗತಿ. ಆ ದುಃಖದ ಜೊತೆಗೆ ಬಹುತೇಕವಾಗಿ ಕರ್ನಾಟಕದ ನಾಗರಿಕರಿಗೆ ದುಃಖದ ಜೊತೆಗೆ ಕೋಪ ಬಂದಿದೆ. ಒಂದು ಸರ್ಕಾರ ಒಂದು ಕ್ರಿಕೆಟಿನ ವಿಜಯೋತ್ಸವನ ನೀವು ಅದನ್ನ ನಿಯಂತ್ರಣ ಮಾಡೋಕ್ಕಾಗಲ್ಲ ಅಂದ್ರೆ ಇನ್ನು ಇಡೀ ಕರ್ನಾಟಕದ ಜನತೆಯ ಸುರಕ್ಷತೆ ಹೆಂಗ್ ಮಾಡ್ತಾರೆ? ಮುಖ್ಯಮಂತ್ರಿಗಳು ಹೇಳಿದ್ರು ಅನಿರೀಕ್ಷಿತವಾಗಿ ಬಹಳ ಜನ ಬಂದ್ರು ಅಂತ. ಅಲ್ಲ, ನಿಮ್ಗೆ ಅನಿರೀಕ್ಷಿತ ಅಲ್ಲ, ನೀವು ಪ್ಲಾನಿಂಗೇ ಮಾಡಿಲ್ಲ. ಹೀಗಾಗಿ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬಿಡ್ತಾರೆ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ನೋಡಿ, ನಿನ್ನೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಗೇಮ್ ಆಗಿದೆ, ಎರಡು ಗಂಟೆವರೆಗೂ ಸೆಲೆಬ್ರೇಷನ್ ಆಗಿದೆ. ಇವತ್ತು ಬೆಳಗ್ಗೆ ಬರ್ತಾರೆ ಪೊಲೀಸ್ ಆಫೀಸರ್ಸು, ಸರ್ಕಾರದ ಮಂತ್ರಿಗಳು, ಕೆ ಎಸ್ ಎ ಒಂದು ಸಭೆ ಮಾಡಿಲ್ಲ, ಒಂದು ಸಭೆ ಮಾಡಿಲ್ಲ. ಡಿ ಪಿ ಆರ್ದವರು ಮಧ್ಯಾಹ್ನ ಹೇಳ್ತಾರೆ ಈ ವಿಧಾನಸಭೆ ಮುಂದೆ ಕಾರ್ಯಕ್ರಮಕ್ಕೆ ಆಜ್ಞೆ ಹೊಂದಿಸಿದ್ದಾರೆ, ಅಲ್ಲಿವರೆಗೂ ಇರಲಿಲ್ಲ, ಯಾವುದು ಪ್ಲ್ಯಾನ್ಡ್ ಇಲ್ಲ. ಮೊದಲು ಹೇಳಿದ್ರು ರೋಡ್ ಶೋ ಇದೆ ಅಂತ, ಆಮೇಲೆ ಅಲ್ಲಿ ಜನರು ಸೇರಿದಾಗ ಅಲ್ಲಿ ಏನು ಹೇಳಿದ್ರು, ಇಲ್ಲ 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 ನೀವು ಅಲ್ಲಿಗೆ ಬನ್ನಿ ಚಿನ್ನ ಚಿನ್ನಸ್ವಾಮಿ ಸೈಡಿಗೆ. ಮೊದಲು ಹೇಳಿದ್ರು ನಿಮ್ಮ ಆ್ಯಪ್ ಮಾಡಿದೀವಿ ಟಿಕೆಟ್ ತಗೊಳ್ಳಿ ಅಂತ, ಆಮೇಲೆ ಟಿಕೆಟ್ ಇಲ್ಲ, ಯಾರು ಬೇಕಾದ್ರೆ ಬರ್ಬೋದು. ಹೀಗಾಗಿ ಜನ ದೊಡ್ಡ ಸಂಖ್ಯೆಯಲ್ಲಿ ಬಂದರು. ಒಟ್ಟಾರೆ ಟೋಟಲಿ ಬೇಜವಾಬ್ದಾರಿ ಈ ಸರ್ಕಾರ. ಈ ಕೊಲೆಗೆ ನೇರವಾಗಿ ಈ ಸರ್ಕಾರವೇ ಕಾರಣ, ಇದರಲ್ಲಿ ಎರಡು ಮಾತಿಲ್ಲ. ಇವತ್ತು ಈ ಸರ್ಕಾರದ ಕೈಗೆ ಅಮಾಯಕರ ರಕ್ತ ಇವತ್ತು ಹತ್ತಿದೆ. ಅವ್ರ ಶಾಪವೂ ಕೂಡ ಈ ಸರ್ಕಾರಕ್ಕೆ ಆಗುತ್ತೆ.